ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿದಿಮಿತ್ತೆ ಕೂಡಲ ಸಂಗಮ ದೇವ. ಯಾವುದೇ ಚಳವಳಿಗಳಾಗಲಿ, ರ್ಯಾಲಿಗಳಾಗಲಿ, ಪ್ರತಿಭಟನೆಗಳಾಗಲಿ ನಡೆಯೋದು ಯಾವುದಾದರೂ ಅನ್ಯಾಯ ಆದಾಗ, ಅಸತ್ಯ ವಿಜೃಂಭಿಸುತ್ತಿರುವಾಗ, ಅನ್ಯಾಯ ಅಸತ್ಯಗಳು ಜೊತೆಗೂಡಿ ಒಂದು ಅಕ್ರಮವಾದಂಥ ಸಂಬಂಧಗಳನ್ನು ಬೆಳೆಸಿ ಪಟ್ಟಭದ್ರ ಹಿತಾಸಕ್ತಿ ಹೆಚ್ಚಿಗೆ ಆದಾಗ ಸಹಜವಾಗಿ ಅವುಗಳ ವಿರುದ್ಧ ಮನುಷ್ಯ ಪ್ರತಿಭಟನೆ ಮಾಡ್ತಾನೆ. ಬಸವಣ್ಣವರು ಹೇಳ್ತಾರೆ ನೋಡಿ, ಎಲೆ ಓತೆ ಅಳುಕಂಡೆ, ವೇದವನ್ನು ಓದಿದವರ ಮುಂದೆ ಅಳುಕಂಡ್ಯ, ಶಾಸ್ತ್ರವನ್ನು ಓದಿದವರ ಮುಂದೆ ಅಳುಕಂಡ್ಯ, ನೀನತ್ತುದಕ್ಕೆ ತಕ್ಕುದ ಮಾಡುವ ಕೂಡಲ ಸಂಗಮ ದೇವ. ಅಳು ಕೂಡ ನಮ್ಮ ಪ್ರತಿಭಟನೆಯಾಗಿ ದಾಖಲಿಸಬೇಕಂತಲ್ಲಿ ಆ ಓತಿಗೆ ಹೇಳ್ತಾರೆ ಅವರು. ಅಂದರೆ ಮನುಷ್ಯ ವಿರೋಧಿ ಚಟುವಟಿಕೆಗಳು ಎಲ್ಲೆಲ್ಲಿ ಇರ್ತವೋ, ಮನುಷ್ಯತ್ವನ ನುಂಗಿ ನೋಡಿತಕ್ಕಂಥ ಸಮಸ್ಯೆಗಳೇ ಇರಲಿ, ಸಮಸ್ಯೆಗಳ ಸರಮಾಲೆಗಳು, ಸಿದ್ಧಾಂತಗಳು ಸಮಾಜದಲ್ಲಿ ತಾಂಡವಾಡುತ್ತಿದ್ದಾಗ ಅದರ ವಿರುದ್ಧ ಅಂಥ ಪ್ರಬಲವಾದ ಪ್ರತಿಭಟನೆ ಒಡ್ಲೇಬೇಕಾದದ್ದು ಲಿಂಗಾಯತರ ಕರ್ತವ್ಯ ಆಗಿದೆ. ಲಿಂಗಾಯತ ಅಂದರೆ ಕೇವಲ ಅಪ್ಪನಿಂದ ಮಗನಿಗೆ ಬರುವ ಬಳುವಳಿ ಅಲ್ಲ, ಬಸವ ಪ್ರಣೀತ ಲಿಂಗಾಯತ ಧರ್ಮ. ಬಸವ ಪ್ರಣೀತ ಲಿಂಗಾಯತ ಧರ್ಮದಲ್ಲಿ ಎಲ್ಲರೂ ಒಳಗೊಂಡಿರ್ತಕ್ಕಂಥವ್ರು. ಅಲ್ಲಿ ಅದು ಒಳ್ಳೆ ಕಾನ್ಸೆಪ್ಟ್ ಇದೆ. ಅದು ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ. ಹೀಗೆ ಜಾತಿಗಳು ಹೀಗೆ ಹುಟ್ಟಿದುವು ಅಂತನ್ನುವನ್ನ ಮೂಲ ಸಾಕ್ಷ್ಯನ ಬಸವಣ್ಣವರು ಹೇಳ್ತಾರೆ. ಕಾಯಗಳ ಮೂಲಕ ಜಾತಿ ಅದು. ಆದರೆ ಇವತ್ತು ಆ ಕಾನ್ಸೆಪ್ಟ್ನಿಂದ ಹುಟ್ಟಿಕೊಂಡಿರ್ತಕ್ಕಂಥ ಲಿಂಗಾಯತ ಧರ್ಮ, ಈ ಹೋರಾಟ ಇವತ್ತು ನಿಂತ ನೀರಾದಂತೆ ಭಾವಿನ ಭಾಸ ಆಗ್ತಾ ಇದೆ. ನಿಂತ ನೀರ ಆಗಬಾರ್ದಲ್ಲ ಇದು, ಇದಕ್ಕೆ ಚಲನೆ ಸಿಗಬೇಕಲ್ಲ. ಚಲನೆ ಯಾರಿಂದ ಸಿಗಬೇಕಂದ್ರೆ ಯಾರೋ ಮತ್ತಾರಿಂದೋ ಇನ್ನಾರಿಂದೋ ಸಿಗುವ ಅವಶ್ಯಕತೆ ಇಲ್ಲ. ಸರ್ಕಾರಗಳು ತಮಗೆ ಅನುಗುಣವಾದಂಥ ವಿಚಾರಗಳು, ಚಿಂತನೆಗಳಿದ್ದಾಗ ಅದಕ್ಕೆ ಪುಷ್ಟೀಕರಿಸುವಂಥ ಒಂದು ಕಾನೂನುಗಳನ್ನು, ಅದಕ್ಕೆ ಬಲಪಡಿಸುವಂಥ ಕಾನೂನುಗಳನ್ನು ಜಾರಿಗೆ ತರುತ್ತಾರೆ. ಯಾವ ವಿಚಾರಗಳು, ಯಾವ ಚಿಂತನೆಗಳು, ಯಾವ ಸಿದ್ಧಾಂತಗಳು ತಮ್ಮ ಕುಯ್ ತಮ್ಮ ಕುಯುಕ್ತಿಯ ಅಥವಾ ತಾವು ಮಾಡಿಕೊಂಡ ಅಜೆಂಡಗಳಿಗೆ ವಿರುದ್ಧ ಇರುತ್ತೋ ಅದನ್ನು ಅಲ್ಲೇ ತಡೆ ನೀಡುತ್ತಾರೆ. ಬಹುಶಃ ಇವತ್ತು ಲಿಂಗಾಯತ ಧರ್ಮದ ಹೋರಾಟ ಕೂಡ ಅದೇ ಸ್ಥಿತಿಯನ್ನು ತಲುಪಿದೆ ಅಂತ ಹೇಳಿದರೆ ಸರಿಯಾದ ಮಾತನ್ನು ಹೇಳಿದಂತಾಗ್ತದೆ. ಲಿಂಗಾಯತ ಧರ್ಮ ತುಂಬ ವಿಭಿನ್ನವಾದ ಧರ್ಮ. ಬಹುಶಃ ಜಗತ್ತಿನಲ್ಲೂ ಕೂಡ ಇಂಥ ಅತ್ಯಪೂರ್ವದ ಧರ್ಮ ಮತ್ತೊಂದಿಲ್ಲ. ಇದನ್ನು ನಾನು ಕೇವಲ ಅಭಿಮಾನ, ಗೌರವ, ಪ್ರೀತಿ, ಹೆಮ್ಮೆ ಅಥವಾ ಬಸವಾದಿ ಶರಣರ ಮೇಲೆ ಪ್ರೀತಿಯಿಂದ ಈ ಮಾತನ್ನು ಹೇಳ್ತಾ ಇಲ್ಲ. ಜಗತ್ತಿನ ಯಾವುದೇ ಮೂಲೆಯಲ್ಲಿರುವ ಮನುಷ್ಯನನ್ನ ಕೇಳಿದರೂ ಈ ಧರ್ಮದ ತತ್ವಗಳು, ಚಿಂತನೆಗಳು ಉದಾತ್ತವಾಗಿರ್ತಕ್ಕಂಥವು ಅಂತ ಅವರು ಆಶ್ಚರ್ಯ ವ್ಯಕ್ತಪಡಿಸಲೇಬೇಕು. ಅಂಥ ಉದಾತ್ತವಾದಂಥ ವಿಚಾರಗಳಿರ್ತಕ್ಕಂಥ ಸರ್ವರಿಗೂ, ಸರ್ವರಿಗೆಲ್ಲ, ಸಕಲ ಜೀವಾತ್ಮರಿಗೂ ಲೇಸ ಬಯಸುವ ತತ್ವಗಳನ್ನು ಇಂಬಿಟ್ಟುಕೊಂಡಿರ್ತಕ್ಕಂಥ ಈ ಲಿಂಗಾಯತ, ಇದಕ್ಕೆ ಯಾಕೆ ಸರ್ಕಾರದ ಮಾನ್ಯತೆ ದೊರೀತಾ ಇಲ್ಲ? ಈ ಧರ್ಮಕ್ಕೆ ಮಾನ್ಯತೆ ಅವಶ್ಯಕತೆ ಇಲ್ಲ. ಇತ್ತೀಚೆಗೆ ಇವೆಲ್ಲ ನಾವು ಬ್ರಿಟಿಷರಿಂದ ಬಿಡುಗಡೆಗೊಂಡ ನಂತರ ನಾವೇ ರಚಿಸಿಕೊಂಡ ಸಂವಿಧಾನಕ್ಕೆ ಧರ್ಮದ ಅವಶ್ಯಕತೆ ಕೊಡುವ ಅವಶ್ಯಕತೆ ಕೊಡುವಂಥ ಅನಿವಾರ್ಯತೆ ಇಲ್ಲ, ನಿಜ. ಆದರೆ ಅಲ್ಪಸಂಖ್ಯಾತ ಮಾನ್ಯತೆ ಪಡೆದುಕೊಂಡ್ರೆ ಈ ಅಲ್ಪಸಂಖ್ಯಾತ ಮಾನ್ಯತೆಗೆ ಈಗಾಗಲೇ ಜೈನ ಧರ್ಮ ಆಗಲಿ, ಸಿಖ್ ಧರ್ಮ ಆಗಲಿ, ಇನ್ನಿತರ ಧರ್ಮಗಳು ಒಳಪಟ್ಟಿವೆ. ಈ ಧರ್ಮ ಲಿಂಗಾಯತ ಧರ್ಮ ಕೂಡ ಅದರ ಒಳಗೆ ಒಳಪಡಲಿ ಅನ್ನುವ ಒಂದು ಕಾತುರತೆ, ಕಾಳಜಿ ಮಾತ್ರ ಇದೆ. ಬರೀ ಕೇವಲ ಅಲ್ಪಸಂಖ್ಯಾತ ಧರ್ಮ ಆದರೆ ಸಾಕಾ? ಇಲ್ಲ, ಅಲ್ಲಿಗೆ ನಿಲ್ಲೋದಿಲ್ಲ. ಅಲ್ಪಸಂಖ್ಯಾತ ಧರ್ಮ ಆದರೆ ಇದರ ಸಿದ್ಧಾಂತಗಳು, ಇದರ ತತ್ವಗಳು, ಇದರ ಚಿಂತನೆಗಳು ಮತ್ತಷ್ಟು ಇನ್ನಷ್ಟು ಜನಮಾನಸವಾಗಿ ಹಬ್ಬಿ ಆ ತತ್ವ ಚಿಂತನೆಗಳು ಮನುಕುಲವನ್ನು ಬೆಳಗಿಸ್ತಕ್ಕಂಥ ಉದಾತ್ತವಾದ ತತ್ವಗಳಿರೋದ್ರಿಂದ ಅವು ಜಾರಿ ಆದರೆ ನಾವೆಲ್ಲರೂ ಕೂಡಿ ಸಕಲ ಜೀವಾತ್ಮರ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಾರ, ಸರ್ವ ಜನಾಂಗದ ಶಾಂತಿಯ ತೋಟವನ್ನ, ರಸಿಕರು ಕಂಗಳು ಸೆಳೆಯುವ ನೋಟವನ್ನ ನಾವು ಈ ಕರ್ನಾಟಕದ ರಾಜ್ಯದ ಮೂಲಕ ಇಡೀ ಜಗತ್ತಿಗೆ ಸಾರಿ ಹೇಳಬೇಕಾದಂಥ ಒಂದು ಸಂದರ್ಭ ಎದುರಾಗ್ತಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಈ ಹೋರಾಟ ನಿಂತ ನೀರಾಗಬಾರ್ದು. ಇದು ಚಲನೆ, ಚಲನೆಗೆ ನಾವೆಲ್ಲರೂ ಇಂಬು ನೀಡಬೇಕು. ಏನು ಮಾಡಬೇಕು ನಾವು ನೋಡಿ, ಈ ಲಿಂಗಾಯತ ಧರ್ಮದ ಮೂಲ ಕೇಂದ್ರ ಅಂತಂದ್ರೆ ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಮಠಗಳು. ಕರ್ನಾಟಕದ ಲಿಂಗಾಯತ ಮಠಗಳು ಬಹುದೊಡ್ಡ ಕೊಡುಗೆಯನ್ನ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ನೀಡಿವೆ. ಅದರಲ್ಲಿ ಎರಡು ಮಾತುಗಳೇ ಇಲ್ಲ. ಅದರಲ್ಲೂ ವಿರಕ್ತ ಮಠಗಳಂತೂ ಶಾಲೆಗಳನ್ನು ತೆಗೆದು ಮನೆ ಮನೆಗೂ ಒಬ್ಬ ವ್ಯಕ್ತಿಯನ್ನು ಓದುವಂತೆ ಮಾಡಿವೆ. ಅದರಲ್ಲಿ ಎರಡು ಮಾತುಗಳಿಲ್ಲ. ಇದರ ಜೊತೆ ಜೊತೆಗೆ ಪ್ರಸಾದ ದಾಸೋಹವನ್ನು ಕೂಡ ಅವು ಒದಗಿಸಿಕೊಟ್ಟಿವೆ. ಇದನ್ನು ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಏನಾಗಿದೆ ದುರಂತ ಅಂದ್ರೆ, ಈ ವಿದ್ಯೆಯನ್ನು ಕೊಡ್ತಕ್ಕಂಥ ಮಠಗಳು, ದಾಸೋಹವನ್ನು ಮಾಡ್ತಕ್ಕಂಥ ಮಠಗಳು ತಾತ್ವಿಕವಾದ ವಿಷಯಕ್ಕೆ ಬಂದಾಗ ಸೋಲ್ ಬಿಡ್ತವೆ. ಇವ್ರು ಯಾರಿಗೂ ಕೂಡ ತತ್ವ ಸಿದ್ಧಾಂತಗಳ ಲವಲೇಶ ಪರಿಚಯವೂ ಇಲ್ಲ. ಒಂದು ದೊಡ್ಡ ಮಠ ಕರ್ನಾಟಕದಲ್ಲಿ, ಆ ಮಠದ ಊರಿನಲ್ಲಿ ಬಸವಣ್ಣವರ ಪುತ್ಥಳಿ ಇದೆ. ಆ ಪುತ್ಥಳಿಯನ್ನ ಇನಾಗ್ರೇಷನ್ ಮಾಡ್ತಕ್ಕಂಥದ್ದು. ಆದರೆ ಪುತ್ಥಳಿನ ಸಂಸ್ಕರಿಸ್ತಾರೆ ಅಂದ್ರೆ ಅರ್ಥ ಏನಿದು? ಅಲ್ಲಿ ವೈದಿಕ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ದೇವರ ಪುತ್ಥಳಿ ಇದ್ರೆ ಅದಕ್ಕೆ ಜೀವ ತುಂಬ್ತಾರಂತೆ. ಅವ್ರಿಗೆ ಇವ್ರಿಗೆ ವ್ಯತ್ಯಾಸ ಏನಾಯ್ತು? ಇದು ತುಂಬಾ ವಿಭಿನ್ನವಾದ ಧರ್ಮ. ವೇದ ಮಾರ್ಗವೇ ಮೀರಿದ ಮಹಾವೇದಿಗಳು ಲಿಂಗವಂತರು, ಶಾಸ್ತ್ರ ಮಾರ್ಗವೇ ಮೀರಿದ ಮಹಾಶಾಸ್ತ್ರಜ್ಞರು ಲಿಂಗವಂತರು, ಪುರಾಣ ಕಲ್ಪನೆಯನ್ನು ಮೀರಿದಂಥ ಲಿಂಗಾಯತರು. ಆದ್ರೆ ಏನಾಗ್ತಾ ಇದ್ದಾರೆ? ಹಾಗಾಗಿ ಮೊದಲು ನಾವೇನು ಮಾಡ್ಬೇಕಂದ್ರೆ, ಉಪ್ಪು ತನ್ನ ರುಚಿ ಕಳ್ಕೊಂಡ್ರೆ ಯಾರಿಗೆ ಹೇಳ್ಬೇಕು? ಅದಕ್ಕೆ ಉಪ್ಪಿನ ರುಚಿ ಅಂತಿರುವಂತಹ ಮಠಾಧೀಶರು ಮೊದಲು ಬದಲಾಗಬೇಕಾಗಿದೆ. ಈ ಶಿವಯೋಗ ಮಂದಿರ ಇದೆಯಲ್ಲ, ಶಿವಯೋಗ ಮಂದಿರದಲ್ಲಿ ಬಹುತೇಕ ಜನಗಳು ವೇದ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿಗಳನ್ನು ಕಲ್ತು ಬಂದವರೇ. ವೇದ, ಶಾಸ್ತ್ರ, ಆಗಮ, ಪುರಾಣಗಳನ್ನು ಕಲ್ತು ಬಂದಂಥ ಈ ಜನಗಳಿಂದ ವಚನ ಸಾಹಿತ್ಯದ ಆಶಯವನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯನಾ? ನಮಗೆ ನಾವೇ ಪ್ರಶ್ನೆ ಮಾಡಿಕೊಳ್ಳಬೇಕು. ಬಹುಶಃ ಈಗ ಶಿವಯೋಗ ಮಂದಿರದ ಅವಶ್ಯಕತೆ ಇಲ್ಲ. ಶಿವಯೋಗ ಮಂದಿರವನ್ನು ವಚನ ಮಂದಿರವನ್ನಾಗಿ ಬದಲಾ ಬದಲಾವಣೆ ಮಾಡಬೇಕು, ಅದು ವಚನ ಮಂಟಪವನ್ನಾಗಿ ಬದಲಾವಣೆ ಮಾಡಬೇಕು. ವಚನ ಬದ ವಚನ ಮಂಟಪವಾಗಿ ಬದಲಾವಣೆ ಮಾಡಿದಾಗ ಮಾತ್ರ ಅಲ್ಲಿ ವಚನ ಸಾಹಿತ್ಯದ ಕುರಿತು ದಟ್ಟವಾದಂಥ ಗಟ್ಟಿಯಾದಂಥ ಚಿಂತನೆಗಳು, ಚರ್ಚೆಗಳು, ಅನುಭವಗಳು, ಅನುಭವಗಳು ಮುನ್ನೆಲೆಗೆ ಬರಲಿಕ್ಕೆ ಸಾಧ್ಯ ಅದ. ಸಹಜವಾಗಿ ವಚನಗಳನ್ನು ಕಲ್ತು ಬಂದಂಥ ವ್ಯಕ್ತಿ ಹೊರಗಡೆ ಬಂದಾಗ ಆತ ನಿಜಾಚರಣೆಗಳನ್ನು ಅನುಸರಿಸ್ತಾನೆ. ನಿಜಾಚರಣೆಗಳನ್ನು ಅನುಸರಿಸೋದ್ರಿಂದ ಸಹಜವಾಗಿ ಆ ಮಠ ಮತ್ತೆ ಜನಪರವಾಗ್ತದೆ. ಇವನಾರವ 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 ಅನ್ನೋ ಪ್ರಶ್ನೆ ಬರೋದಿಲ್ಲ. ಎಲ್ಲರನ್ನು ತಬ್ಬಿಕೊಳ್ಳುವ, ಇವ ನಮ್ಮವ ಅಂತಕ್ಕಂಥ ಎಲ್ಲರನ್ನು ಒಡಲೊಳಗೆ ಇಂಬಿಟ್ಟುಕೊಳ್ಳುವಂಥ ಮನಸ್ಥಿತಿಯಲ್ಲಿ ಉಂಟಾಗ್ತದೆ. ಆ ಮಠಗಳು ಏನು ಮಾಡ್ಬೇಕಂದ್ರೆ ಅವರು ಕಡ್ಡಾಯವಾಗಿ ಎಲ್ಲ ಶರಣರ ಜಯಂತಿಗಳನ್ನು ಆಚರಣೆ ಮಾಡುವಂತಾಗಬೇಕು. ಕೇವಲ ಕಾಟಾಚಾರಕ್ಕೆ ಸರ್ಕಾರ ಆಚರಣೆ ಮಾಡ್ತಾರೆ ಆ ಥರ ಅಲ್ಲ, ಕಾಳಜಿಪೂರ್ವಕವಾಗಿ ಆಯಾ ಶರಣರ ವಿಚಾರಗಳನ್ನು ಜನಮಾನಸಕ್ಕೆ ತಲುಪಿಸುವ ಮೂಲಕ ಶರಣರ ಸಿದ್ಧಾಂತಗಳನ್ನು ಮುಟ್ಟಿಸಬೇಕಾಗಿದೆ. ಬಸವ ಜಯಂತಿಯನ್ನು ಅವರೇ ಮಾಡಬೇಕು. ಏನಾಗಿದೆ ಇವತ್ತು ಪರಿಸ್ಥಿತಿ ಅಂದರೆ, ಮಠಾಧೀಶರು ಬ ಯಾವ ಜಯಂತಿಗಳನ್ನು ಆಚರಣೆ ಮಾಡ್ತಾ ಇಲ್ಲ. ಯಾರೋ ಸಾರ್ವಜನಿಕರು ಆಚರಣೆ ಮಾಡ್ತಾ ಇದ್ರೆ ಅವ್ರನ್ನ ಆಹ್ವಾನ ಮಾಡ್ಬೇಕಷ್ಟೇ. ಆಹ್ವಾನ ಮಾಡಿ ಅವರ ಸಾನ್ನಿಧ್ಯ ವಹಿಸಿ ಒಂದೆರಡು ಮಾತುಗಳಾಡಿ ಜನರ ಚಪ್ಪಾಳೆ ಗಿಟ್ಟಿಸಿ ಹೋಗಿಬಿಡ್ತಾರಷ್ಟೇ. ಇವರಿಂದ ಬದಲಾವಣೆ ಸಾಧ್ಯನಾ? ಇದು ಜನಪರವಾದ ಚಳವಳಿ, ಜನರ ಚಳುವಳಿ. ಇದು ಸಂಸಾರಿಕ ಸಂಸಾರಿಕರೆಲ್ಲ ಕೂಡಿ ಕಟ್ಟಿದಂಥ ಒಂದು ಧರ್ಮ ಇದು. ಈ ಧರ್ಮದ ಅವಶ್ಯಕತೆ ಜನಸಾಮಾನ್ಯಗಿದೆ ಹೊರತು ಮಠಾಧೀಶರಿಗಿಲ್ಲ. ಹಾಗಾಗಿ ಭಕ್ತರು ಕೂಡ ಇಲ್ಲಿ ಎಚ್ಚರಗೊಳ್ಳಬೇಕು, ಜನಸಾಮಾನ್ಯ ಎಚ್ಚರಗೊಳ್ಳಬೇಕು. ಜನಸಾಮಾನ್ಯ ಎಚ್ಚರಗೊಂಡಾಗ ಸಹಜವಾಗಿಯೇ ಆ ಮಠಾಧೀಶ ಎಚ್ಚರಗೊಳ್ಳುತ್ತಾನೆ. ಇವತ್ತು ಕಾಲ ಸನ್ನಿಹಿತವಾಗಿದೆ. ಬಹುತೇಕ ಭಕ್ತರು ಬುದ್ಧಿ ಇಲ್ಲದ ಭಕ್ತರಾಗಿಲ್ಲ, ಪ್ರಜ್ಞಾವಂತ ಭಕ್ತರಾಗಿದ್ದಾರೆ. ಅವರಲ್ಲಿ ಜ್ಞಾನ ಬಂದಿದೆ, ಅಜ್ಞಾನ ಹೋಗಿದೆ, ಜ್ಯೋತಿ ಬಂದಿದೆ, ಕತ್ತಲೆ ಹೋಗಿದೆ. ಅವರಿಂದ ಅವರನ್ನು ಹಿಡಿದುಕೊಂಡು ಮುನ್ನಡೆಯುವಂತಹ ಒಂದು ಮನಸ್ಥಿತಿ ಮಠಾಧೀಶರಿಗೆ ಇಲ್ಲವಾಗಿದೆ. ಅವರು ಮತ್ತದೇ ಜಾತಿಯ ಕೂಪದಲ್ಲಿ ಬಿದ್ದು ಒದ್ದಾಡ್ತಕ್ಕಂಥ ಒಂದು ಸ್ಥಿತಿಗೆ ಬಂದು ತಲುಪಿದ್ದಾರೆ. ಚನ್ನಬಸವಣ್ಣವರ ಒಂದು ಅದ್ಭುತ ಒಂದು ವಚನ ಇದೆ. ಆ ವಚನವನ್ನ ಓದಿಬಿಟ್ರೆ ಬಹುಶಃ ಅವರು ಬದಲಾವಣೆಗೆ ಈಡಾಗ್ತಾರೆ ಅಂತ ನಾನು ಇವತ್ತು ಕೂಡ ಅವರ ಮೇಲೆ ನಂಬಿಕೆಯನ್ನು ಇಟ್ಟು ಇಟ್ಟುಕೊಂಡಿದ್ದೇನೆ. ಬರಿಯ ಬೋಳುಗಳೆಲ್ಲ ಜಂಗಮವೇ, ಬರಿಯ ಬೋಳುಗಳೆಲ್ಲ ಜಂಗಮವೇ, ಜಡ ಜೀವಿಗಳು ಜಂಗಮವೇ, ವೇಷಧಾರಿಗಳೆಲ್ಲ ಜಂಗಮವೇ, ಇನ್ನಾವುದು ಜಂಗಮವೆಂದಡೆ, ಅಲ್ಲೇ ಪ್ರಶ್ನೆ ಕೇಳ್ತಾರೆ, ಅಲ್ಲೇ ಉತ್ತರ ಹೇಳ್ತಾರೆ ಚನ್ನಬಸವಣ್ಣವರು. ಇನ್ನಾವುದು ಜಂಗಮವೆಂದಡೆ ನಿಸ್ಸೀಮನೇ ಜಂಗಮ, ನಿಜೈಕ್ಯನೇ ಜಂಗಮ, ಇಂಥ ಜಂಗಮದ ಸುಳುಹು ಕಾಣದೆ ಕೂಡಲ ಚನ್ನ ಸಂಗಮ ದೇವ ತಾನೇ ಜಂಗಮವಾದ. ನೋಡಿ, ಇಂಥ ಬೆರಗುಟ್ಟಿಸುವ ಪರಿಯಲ್ಲಿ ಜಂಗಮತ್ವವನ್ನು ನಾವು ವ್ಯಕ್ತಿಗಳಿಗೆ ತುಂಬಬೇಕಾಗಿದೆ.